ತುಳಸಿಯ ಪೂಜೆಯನ್ನು ಮಾಡುವಂಥದ್ದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥದ್ದೇ. ತುಳಸಿ ಯಾವತ್ತಿದ್ರೂ ಕೂಡ ಭಗವಂತನ ಪತ್ನಿಯೇ. ಯಾರೋ ಒಬ್ಬರು ಮದುವೆ ಮಾಡಿಕೊಟ್ಟ ಮೇಲೆ ಅವಳು ಭಗವಂತನ ಪತ್ನಿ ಆದ್ಲು ಅಂತ ಇಲ್ಲ. ಆದರೂ ಕೂಡ ನಮ್ಮಲ್ಲಿ ವಿವಾಹ ಮಾಡುವಂತಹ ಪದ್ಧತಿ ಇದೆ. ಇದು ಭಗವಂತನ ದೇವತೆಗಳ ದೇವಾನುದೇವತೆಗಳ ವಿಚಾರದಲ್ಲಿ ಮಾತ್ರ ಈ ಥರ ನಡಿಲಿಕ್ಕೆ ಸಾಧ್ಯ. ಯಾರು ನಮ್ಮ ಮಗಳಲ್ವೋ ಆದರೂ ಅವಳನ್ನು ನಮ್ಮ ಮಗಳು ಅಂತ ಚಿಂತನೆ ಮಾಡಲಿಕ್ಕೆ ಅವಕಾಶ ಇದೆ. ಚಿಂತನೆ ಮಾಡಿ ಭಗವಂತನಿಗೆ ಕನ್ಯಾದಾನ ಮಾಡಿಕೊಟ್ಟು ಪುಣ್ಯವನ್ನು ಪಡೆದುಕೊಳ್ಳಿಕ್ಕೆ ಅವಕಾಶ ಇದೆ. ಇಂತಹ ಅವಕಾಶ ನಾವೆಲ್ಲೂ ಕೂಡ ಪ್ರಪಂಚದಲ್ಲಿ ನೋಡೋದಿಲ್ಲ. ನಾವು ನಮ್ಮ ಮಗಳನ್ನ ಒಬ್ಬನಿಗೆ ಕೊಟ್ಟು ಮದುವೆ ಮಾಡಿದ ಮೇಲೆ ಅವನಿಗೇನೇ ಆದರೂ ಕೂಡ ಇನ್ನೊಮ್ಮೆ ಅದೇ ಮಗಳನ್ನು ಕೊಟ್ಟು ಮದುವೆ ಮಾಡೋದು ಇದು ನಮ್ಮಲ್ಲಿ ಇರೋದಿಲ್ಲ, ಮನುಷ್ಯರಲ್ಲಿ ಇಂಥದ್ದು ಇರೋದಿಲ್ಲ. ಆದರೆ ದೇವತೆಗಳಲ್ಲಿ ಭಗವಂತನ ವಿಚಾರದಲ್ಲಿ ಇಂಥದ್ದಕ್ಕೆ ಅವಕಾಶ ಇರುತ್ತೆ. ಆ ಕನ್ಯಾದಾನವನ್ನು ಮಾಡಿ ಪುಣ್ಯವನ್ನು ಕಟ್ಕೊಳ್ಳಿಕ್ಕೆ ಅವಕಾಶ ಇರುತ್ತೆ. ಹಾಗೆ ನಾವು ಶ್ರೀನಿವಾಸ ಕಲ್ಯಾಣವನ್ನು ನೋಡ್ತೀವಿ. ಅದೇ ರೀತಿ ಇರುವಂಥದ್ದು ತುಳಸಿ ಕಲ್ಯಾಣ. ತುಳಸಿ ಕೇವಲ ಪರಮಾತ್ಮನ ಪತ್ನಿಯಾಗಿರುವಂಥವಳು. ಆ ಲಕ್ಷ್ಮೀದೇವಿ ಯಾವತ್ತೂ ಕೂಡ ಪರಮಾತ್ಮನಿಗೆ ಮಾತ ಮಾತ್ರ ಸೀಮಿತಳಾಗಿ ಇರುವಂಥವಳು. ಪರಮಾತ್ಮನಿಗೆ ಅವಳನ್ನು ಕೊಟ್ಟು ನಾವು ಮದುವೆಯನ್ನು ಮಾಡ್ತೀವಿ. ಈ ತುಳಸಿಯ ಉಪಾಸನೆ ಅಂತನ್ನೋದು ಕಾರ್ತಿಕ ಮಾಸದಲ್ಲಿ ತುಂಬ ವಿಶೇಷವಾಗಿ ಇರುವಂಥದ್ದು. ಸಂಸ್ಕೃತದಲ್ಲಿ ಒಂದು ಸುಭಾಷಿತ ಇದೆ, ಅತಿ ಪರಿಚಯಾದ ಅವಜ್ಞಾ ಸಂತತ ಗಮನಾದ ಅನೋ ಅನಾದರೋ ಭವತಿ ಮಲಯೇ ಭಿಲ್ಲ ಪುರಂದ್ರಿ ಚಂದನ ತರುಕಾಷ್ಠಮಿಂಧನಂ ಕುರುತೆ ಅಂತ. ಯಾವುದು ತುಂಬ ಅತಿ ಪರಿಚಿತವಾಗಿರುತ್ತೋ, ಸುಲಭವಾಗಿ ನಮಗೆ ಸಿಗ್ತಾ ಇರುತ್ತೋ ಅಂಥ ವ್ಯಕ್ತಿಗಳಾಗಿರಬಹುದು, ವಸ್ತುಗಳಾಗಿರಬಹುದು, ಅದರ ಬಗ್ಗೆ ಒಂದು ಅನಾದರ ಬಂದ್ಬಿಡುತ್ತೆ, ಅವಜ್ಞೆ ಉಂಟಾಗುತ್ತೆ. ಅದಕ್ಕೆ ಎಷ್ಟೇ ಬೆಲೆ ಇರಬಹುದು, ಆದರೆ ಅದರ ಅತಿಯಾದ ಸಹವಾಸದಿಂದಾಗಿ ನಾವು ಅದರ ಬೆಲೆಯನ್ನು ತಿಳಿದುಕೊಳ್ಳದೇನೆ ತುಂಬ ಸಲೀಸಾಗಿ ಅದನ್ನು ಸ್ವೀಕಾರ ಮಾಡ್ತಾ ಇರ್ತೀವಿ ಅಂತ ಹೇಳಿ ಅದಕ್ಕೆ ಒಂದು ಉದಾಹರಣೆಯನ್ನು ಕೊಡ್ತಾರೆ. ಮಲಯ ಪರ್ವತದಲ್ಲಿ ಚಂದನ ವೃಕ್ಷಗಳು ತುಂಬ ಬೆಳೆಯತ್ವೆ. ನಮಗೆ ಶ್ರೀಗಂಧ ಚಂದನ ಅಂತಂದರೆ ಎಷ್ಟು ಬೆಲೆ ಬಾಳುವಂಥದ್ದು. ಏನಾದರೂ ಶ್ರೀಗಂಧ ಸಿಕ್ಕರೆ ತುಂಬ ಹುಷಾರಾಗಿ ಅದನ್ನು ಇಟ್ಕೊಂಡಿರ್ತೀವಿ, ಎಲ್ಲ ಮಾಡ್ತೀವಿ. ಆದರೆ ಮಲಯ ಪರ್ವತದಲ್ಲಿ ಹೆಜ್ಜೆ ಹೆಜ್ಜೆಗೆ ಚಂದನ ವೃಕ್ಷಗಳು ಸಿಗ್ತಾ ಇರುತ್ತೆ. ಹಾಗಾಗಿ ಅಲ್ಲಿನ ಬೇಡರ ಹೆಂಡತಿ ಅವಳೇನು ಮಾಡ್ತಾಳೆ ಅಂತಂದರೆ ಚಂದನ ವೃಕ್ಷವನ್ನೆಲ್ಲ ಕಡಿದು ಕಡಿದು ತಾನು ಅಡುಗೆ ಒಲೆಗೆ ಅದನ್ನು ಹಾಕ್ತಾಳೆ ಅಂತ. ಯಾಕೆ ಅಂದರೆ ಅವಳಿಗೆ ಬೆಲೆ ಗೊತ್ತಿಲ್ಲ. ಅವಳಿಗೆ ಹೆಜ್ಜೆ ಹೆಜ್ಜೆಗೆ ಅವರಿರೋ ಜಾಗದಲ್ಲಿ ಬೇಕಾದಷ್ಟು ಹೇರಳವಾಗಿ ಚಂದನ ವೃಕ್ಷಗಳು ಬೆಳೆದಿರುತ್ತೆ ಅಂತ.
ಈ ಕೆಲವು ಪದಾರ್ಥಗಳ ವಿಷಯದಲ್ಲಿ ನಾವು ಇದೇ ರೀತಿ ವರ್ತಿಸ್ತೀವಿ. ತುಂಬ ಸುಲಭವಾಗಿ ಸಿಗ್ತಾ ಇರುತ್ತೆ, ಹುಡುದಾಗಿಂದ ಅದ್ರ ಜೊತೆಗೆ ನಾವು ಇರ್ತೀವಿ, ಅದರಿಂದಾಗಿ ಅದರ ಮಹತ್ವನೇ ಅರ್ಥ ಮಾಡ್ಕೊಳ್ಳೋದಿಲ್ಲ. ಅದರಲ್ಲಿ ಒಂದು ತುಳಸಿ. ನಾವು ಹುಟ್ಟಿದಾಗಿಂದಲೂ ಕೂಡ ನಾವು ಮನೆಯಲ್ಲಿ ತುಳಸಿಯನ್ನು ನೋಡೇ ಇರ್ತೀವಿ, ತುಳಸಿ ಪೂಜೆಯನ್ನು ತಾಯಿ ಮಾಡೋದನ್ನು ನೋಡೇ ಇರ್ತೀವಿ. ನಾವು ನಾವು ಕೂಡ ದೊಡ್ಡವರಾದ್ಮೇಲೆ ತುಳಸಿ ಪೂಜೆಯನ್ನು ಮಾಡ್ತಾನೆ ಇರ್ತೀವಿ. ಹೀಗೆ ಮಾಡ್ತಾ ಮಾಡ್ತಾ ಏನಾಗಿ ಹೋಗಿರುತ್ತೆ ಅಂದರೆ ತುಳಸಿ ಬಗ್ಗೆ ಒಂದು ಅವಜ್ಞೆ. ನಮಗೆ ಸ್ನಾನ ಮಾಡಿದಾಗ ಸ್ನಾನ ಮಾಡ್ತೀವಿ, ಮೈ ಒರೆಸ್ಕೊಳ್ತೀವಿ, ಮಾಡ್ತೀವಿ, ಎಲ್ಲ ಒಂದು ದೈನಂದಿನ ಕೆಲಸ ಹೇಗೋ ಹಾಗೆ ಇದು ಒಂದು ಕೆಲಸ ಅಷ್ಟೇ ಅನ್ನೋ ರೀತಿ ಮಾಡಿಬಿಡ್ತೀವಿ. ಕಾರಣ ಏನು ಅಂತಂದರೆ ಅತಿಯಾದ ಪರಿಚಯ, ಅತಿ ಪರಿಚಯಾದ ಅವಜ್ಞ. ಯಾವುದೇ ವಿಷಯ ತುಂಬ ಸಂಪರ್ಕ ಬಂದಾಗ ಅದರ ಬಗ್ಗೆ ಗೌರವ ಕಡಿಮೆ ಆಗಿಬಿಡುತ್ತೆ, ಅವಜ್ಞೆ ಉಂಟಾಗ್ಬಿಡುತ್ತೆ. ಅದಕ್ಕೆ ಪ್ರಾಯ ಇನ್ನೊಂದು ಮಾತು ಬಂದಿದೆ, ಕ್ಷೇತ್ರವಾಸಿ ಮಹಾಪಾಪಿ ಅಂತ. ಯಾರು ಕ್ಷೇತ್ರದಲ್ಲಿ ವಾಸ ಮಾಡ್ತಾರೋ ಅವರಿಗೆ ಆ ಕ್ಷೇತ್ರದ ಮಹತ್ವನೇ ಗೊತ್ತಿರೋದಿಲ್ಲ. ಬದರಿಯಾತ್ರೆ ಮಾಡೋರು ಅಂತಾದರೆ ದಕ್ಷಿಣದಿಂದ ಹೋಗೋರು ಎಷ್ಟು ಶ್ರದ್ಧೆಯಿಂದ ಮಾಡ್ತಾರೆ, ಹಾಗೆ ಅದೇ ಕ್ಷೇತ್ರದಲ್ಲಿದ್ದವರಿಗೆ ಆ ಶ್ರದ್ಧೆ ಇರುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ತುಳಸಿ ವಿಷಯದಲ್ಲೂ ಅಷ್ಟೇ ನಮಗೆ ಅವಜ್ಞೆ ಅನ್ನುವಂಥದ್ದು ಇದೆ. ಎಷ್ಟು ಎಚ್ಚರಿಕೆಯನ್ನು ನಾವು ವಹಿಸಬೇಕು ಅನ್ನೋದು ನಮಗೆ ಗೊತ್ತಾಗಬೇಕು ಅಂತಂದರೆ ತುಳಸಿಯ ಮಹತ್ವವನ್ನು ತಿಳ್ಕೊಳ್ಬೇಕು. ನೋಡಿ, ತುಳಸಿಯ ಮಹತ್ವವನ್ನು ನಾವು ಅರ್ಥ ಮಾಡ್ಕೊಳ್ಬೇಕು ಅಂದರೆ ಪುರಾಣಗಳಲ್ಲಿ ಒಂದು ಎರಡು ಪುರಾಣಗಳಲ್ಲ, ಸ್ಕಾಂದ ಪುರಾಣದಲ್ಲಿ ಮತ್ತು ಪ ಪಾದ್ಮ ಪುರಾಣದಲ್ಲಿ, ಹೀಗೆ ಅನೇಕ ಪುರಾಣಗಳಲ್ಲಿ ತುಳಸಿಯ ಮಹತ್ವವನ್ನು ತಿಳಿಸ್ತಾ ಹೋಗ್ತಾರೆ. ಒಂದು ಪದಾರ್ಥದ ಮಹತ್ವವನ್ನು ನಾವು ಹೇಗೆ ಅಳೆದು ತೂಗುವಂಥದ್ದು ನಮಗೇನಾಗುತ್ತೆ ಅಂದರೆ ಪುರಾಣಗಳಲ್ಲಿ ಎಷ್ಟೊಂದು ವಿಷಯಗಳಲ್ಲಿ ಅದರ ಮಹತ್ವವನ್ನು ತಿಳಿಸ್ತಾ ಹೋಗ್ತಾರೆ. ಯಾವುದೇ ನೀವು ಮಾಸ ಮಹಾತ್ಮೆಯನ್ನು ತಗೊಂಡ್ರೆ ಎಲ್ಲ ಮಾಸಗಳಲ್ಲಿ ಈ ಮಾಸ ಶ್ರೇಷ್ಠ ಅನ್ನುವಂತಹ ಮಾತುಗಳೆಲ್ಲ ಕಾಣುತ್ತೆ. ಹೇಗೆ ನಾವು ತೀರ್ಮಾನ ಮಾಡೋದು? ತುಳಸಿ ಮಹತ್ವವನ್ನಾದರೂ ಕೂಡ ಬೇರೆ ಯಾವುದಕ್ಕೂ ಇಲ್ಲದೆ ಇರುವಂತಹ ಮಹತ್ವವನ್ನು ಕೊಟ್ಟಿದ್ದಾರೆ ತುಳಸಿಗೆ ಅಂತ ಹೇಗೆ ತೀರ್ಮಾನ ಮಾಡೋದು ಅಂತಂದರೆ ಈ ಥರ ಮಾತುಗಳನ್ನು ನಾವು ಗಮನಿಸ್ತೀವಿ ತುಳಸಿ ವಿಷಯದಲ್ಲಿ. ತುಳಸಿ ಒಂದು ಇಲ್ಲ ಅಂತಾದರೆ ನಮ್ಮ ಪೂಜೆ ಅಪೂರ್ಣ, ಭಗವಂತ ಸ್ವೀಕಾರ ಮಾಡೋದಿಲ್ಲ. ಇನ್ಯಾವ ವಿಷಯದಲ್ಲೂ ಈ ಥರ ಮಾತುಗಳು ಬರೋದಿಲ್ಲ. ನಿಮಗೇನು ಬರಬಹುದು? ಭಗವಂತನಿಗೆ, ವಿಷ್ಣುವಿಗೆ ಕಮಲ ಪುಷ್ಪದಿಂದ ಪೂಜೆ ಮಾಡಿದ್ರೆ, ಲಕ್ಷ್ಮೀದೇವಿಗೆ ಕಮಲ ಪುಷ್ಪದಿಂದ ಪೂಜೆ ಮಾಡಿದ್ರೆ ವಿಶೇಷ ಪುಣ್ಯ ಅಂತಿದೆ. ನನ್ನ ಕಮಲ ಸಿಗಲಿಲ್ಲ ಅಂತಾದರೆ ಪರವಾಗಿಲ್ಲ, ಮ ಹಾಗೂ ಪೂಜೆ ಮಾಡೋ ಅವಕಾಶವಿದೆ. ಭಗವಂತನ ಪೂಜೆ ಹೇಗೆ ಮಾಡ್ಬೋದು ಅಂತಂದರೆ, ಇನ್ನೇನು ವ್ರತ ಅನುಷ್ಠಾನ ಮಾಡೋದು ಎಷ್ಟೇ ಕಷ್ಟ ಇರಬಹುದು, ಇನ್ನೊನ್ನೇ ನಿಯಮಗಳನ್ನು ಅನುಷ್ಠಾನ ಮಾಡೋದು ತುಂಬ ಕಷ್ಟ ಇರಬಹುದು. ಅತ್ಯಂತ ಸುಲಭವಾಗಿರೋದು ಯಾವುದು ಅಂತಂದರೆ ಅದು ಭಗವಂತನ ಪೂಜೆ. ಕೃಷ್ಣಾಮೃತ ಮಹಾರ್ಣವದಲ್ಲಿ ಒಂದು ಮಾತು ಆಚಾರ ಕೋಟ್ ಮಾಡುವಂತಹ ಪುರಾಣದಲ್ಲಿ ಒಂದು ಮಾತು ಬರುತ್ತೆ ಏನಂದರೆ, ಯಾರು ಯಮಲೋಕಕ್ಕೆ ಬಂದಿರ್ತಾರೆ ಅವರಿಗೆ ಯಮದೇವರು ಕೇಳುವಂತಹ ಪ್ರಶ್ನೆ ಏನು ಅಂತಂದರೆ, ಸಲಿಲೇನಾಪಿ ಪೂಜಿತಃ, ಭಗವಂತನನ್ನು ನೀನು ನೀರಿಂದ ಪೂಜೆ ಮಾಡಿದ್ರೂ ಸಾಕಾಗ್ತಾ ಇತ್ತಪ್ಪ, ನಿನಗೆ ಈ ನರಕಕ್ಕೆ ಬರೋ ಸ್ಥಿತಿ ಇರ್ತಾ ಇರಲಿಲ್ಲ ಅಂತ ಹೇಳಿ.
ನೀರು ಸಾಕು ಭಗವಂತನ ಪೂಜೆ ಮಾಡಲಿಕ್ಕೆ. ನಾನಾ ವಿಧ ಆಭರಣಾನಿ ಸಮರ್ಪಯಾಮಿ, ನೀರು ಬಿಡ್ರಿ ಸಾಕು. ನಾ ಹೇಳ್ತಾ ಇರೋದು ಅನೇಕ ಆಭರಣಗಳನ್ನು ದೇವ್ರಿಗೆ ಸಮರ್ಪಣೆ ಮಾಡ್ತೀನಿ ಅಂತ, ನೀರು ಬಿಟ್ಟರೆ ಸಾಕು. ಹೀಗೆ ನೀವು ಯಾವುದೇ ಷೋಡಶೋಪಚಾರಗಳಲ್ಲಿ ಅದನ್ನು ಸಮರ್ಪಣೆ ಮಾಡಲಿಕ್ಕೆ ನಮಗೆ ಶಕ್ತಿ ಇಲ್ಲ ಅಂತಂದರೆ ಸಮರ್ಪಯಾಮಿಯನ್ನು ನೀರು ಬಿಡಿ, ಪರವಾಗಿಲ್ಲ, ಭಗವಂತ ಸ್ವೀಕಾರ ಮಾಡ್ತಾನೆ. ಪತ್ರಂ ಪುಷ್ಪಂ ಫಲಂ ತೋಮೈ ಯೋಮೇ ಭಕ್ತ್ಯಾ ಪ್ರಯಚ್ಛತಿ ಅಂತ ಭಗವಂತ ಹೇಳ್ತಾನೆ. ಯಾವುದನ್ನಾದರೂ ಸರಿ ಭಕ್ತಿಯಿಂದ ಕೊಡು, ಪರವಾಗಿಲ್ಲ ಅಂತ. ಆದರೆ ಕೆಲವು ಕಡೆ ಏನು ಹೇಳ್ತಾರೆ ಅಂತಂದರೆ ಕುರಿಯಾತ್ ಪ್ರಯತ್ನತಃ, ಇದನ್ನು ಮಾತ್ರ ಪ್ರಯತ್ನಪೂರ್ವಕವಾಗಿ ನೀವು ಮಾಡಲೇಬೇಕು ಅಂತ ಕೆಲವು ವಿಷಯದಲ್ಲಿ ಮಾತ್ರ ಅಂಥ ಮಾತುಗಳನ್ನು ಕೇಳ್ತೀವಿ. ಅಂಥದ್ರಲ್ಲಿ ಒಂದು ಯಾವುದು? ತುಳಸಿ. ಇಲ್ಲದೇ ಇದ್ರೂ ಪರವಾಗಿಲ್ಲ, ಹಾಗೆ ತುಳಸಿ ಇಲ್ಲದೇನೆ ಮುಗಿಸಿ ಅಂತ ಇಲ್ಲವೇ ಇಲ್ಲ. ಪುರಂದರದಾಸರ ಕೃತಿಯೇ ಇದೆ, ಒಲ್ಲನೋ ಹರಿ ಕೊಳ್ಳನೋ. ಭಗವಂತ ಒಲ್ಲ ಕೊಳ್ಳ ಎರಡೂ ಇದೆ ಅದರಲ್ಲಿ, ಒಂದನ್ನೇ ಹೇಳಿಲ್ಲ. ಅವನಿಗೆ ಆ ನಮ್ಮ ಪೂಜೆ ಬೇಕಾಗೇ ಇಲ್ಲ, ತುಳಸಿ ಇಲ್ಲದೆ ಅದನ್ನು ಬೇಕಾಗಿಲ್ಲ. ಇಲ್ಲಪ್ಪ ತಪ್ಪಾಯ್ತು, ಇವತ್ತೊಂದು ದಿವಸ ತುಳಸಿ ಇಲ್ಲದೆ ಪೂಜೆ ಆಗೋಯ್ತು, ನೀನು ಸ್ವೀಕಾರ ಮಾಡಿಬಿಡು ಅಂದರೆ ಹಂಗಂದ್ರೂ ಕೂಡ ಕೊಳ್ಳೋದಿಲ್ಲ ಭಗವಂತ. ಇಲ್ಲ ಇಲ್ಲ, ತುಳಸಿ ಇಲ್ಲದೆ ನಾನು ನೀವೇನೇ ಬಲವಂತ ಮಾಡಿದ್ರು ಭಗವಂತ ಸ್ವೀಕಾರ ಮಾಡೋದಿಲ್ಲ ಅಂತ ಹೇಳ್ತಾನೆ. ಒಲ್ಲೋದು ಒಲ್ಲ ಕೊಳ್ಳ ಎರಡು ಶಬ್ದವನ್ನು ಅದಕ್ಕೆ ದಾಸರು ಹಾಕಿರುವಂಥದ್ದು ಅಲ್ಲ. ಹಾಗಿದ್ರೆ ತುಳಸಿನೇ ಇಲ್ಲ ಅಂದ್ರೆ ನಾವು ಹೆಂಗಪ್ಪ ಪೂಜೆ ಮಾಡೋದು? ತುಳಸಿ ಇರಲೇಬೇಕು ನೀವು ಕಂಡೀಷನ್ ಮಾಡಿದ್ರೆ. ನಾವು ಯಾವುದೋ ಯಾತ್ರೆಗೆ ಹೋಗಿರಬಹುದು, ಏನೋ ಮಾಡಿರಬಹುದು, ತುಳಸಿ ಇಲ್ಲದೆ ಇರುವಂತಹ ಪರಿಸ್ಥಿತಿ ಬರದೇ ಇಲ್ಲ ಅಂತ ತೀರ್ಮಾನ ಮಾಡೋದು ಹೇಗೆ? ಅದಕ್ಕೂ ಶಾಸ್ತ್ರದಲ್ಲಿ ಅವಕಾಶ ಕೊಟ್ಟಿದೆ. ತುಳಸಿ ಇಲ್ಲದೆ ಪೂಜೆ ಮಾಡೋಂಗಿಲ್ಲ ಅಂತ ಹೇಳೋ ಶಾಸ್ತ್ರವೇ ಬೇಕಾದಷ್ಟು ಅವಕಾಶವನ್ನು ಕೊಡುತ್ತೆ. ತುಳಸಿ ದಳವನ್ನು ಸಮರ್ಪಣೆ ಮಾಡಬೇಕು, ಆಗಲಿಲ್ಲ ಅಂದರೆ ಮಂಜರಿ, ಆಗಲಿಲ್ಲ ಅಂದರೆ ಒಂದು ಎಲೆ ಸಿಕ್ತು ಅಂದರೆ ಸಾಕು, ಆಗಲಿಲ್ಲ ಅಂದರೆ ಕಾಷ್ಟ, ಕಾಷ್ಟ ಸಿಗಲಿಲ್ಲ ಅಂತಂದರೆ ತುಳಸಿ ಮೂಲ ಮೃತ್ತಿಕ, ಆ ಮಣ್ಣಿದ್ರೂ ಸಾಕು, ಅದು ಆಗಲಿಲ್ಲ ಅಂದರೆ ತುಳಸಿಯನ್ನು ನಾಮೋಚ್ಚಾರಣೆ, ತುಳಸಿ ಸಮರ್ಪಯಾಮಿ, ತುಳಸಿ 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 ಅಂತ ಬಾಯಿಂದ ತುಳಸಿ ಶಬ್ದವನ್ನಾದರೂ ಹೇಳಬೇಕು. ಅದನ್ನು ಹೇಳಕ್ಕಾಗೋದಿಲ್ಲ ಅಂತ ಯಾರು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇಷ್ಟೆಲ್ಲ ಅನುಕೂಲ ಮಾಡಿಕೊಟ್ಟೆ ಭಗವಂತ ಅದನ್ನು ಹೇಳಿರೋದು. ತುಳಸಿಗೆ ಮಾತ್ರ ಇರೋ ಇನ್ನೊಂದು ವೈಶಿಷ್ಟ್ಯ ಏನು ಅಂತಂದರೆ, ಒಮ್ಮೆ ಭಗವಂತನಿಗೆ ಅರ್ಪಣೆ ಮಾಡಿದ ಮೇಲೆ ಇನ್ನೊಮ್ಮೆ ಯಾವುದನ್ನೇ ಆಗಲಿ ಭಗವಂತನಿಗೆ ನಿವೇದಿತವಾದದ್ದನ್ನು ವಾಪಸ್ ನೈವೇದ್ಯ ಮಾಡೋದು ಅಂತ ಇಲ್ಲೇ ಇಲ್ಲ, ಯಾವುದೇ ಕಾರಣಕ್ಕೂ ಅರ್ಪಿಸೋ ಹಾಗಿಲ್ಲೇ ಇಲ್ಲ. ಎಷ್ಟೇ ನೀವು ಹೂವುಗಳನ್ನು ಮಾಡಿ ಪೂಜೆ ಮಾಡಿರ್ತೀರಿ, ಇವತ್ತು ಮಾರನೇ ದಿನ ಹೂವು ತರಲಿಲ್ಲ ಅಂತಂದರೆ ಇದೇ ಹೂವನ್ನು ತೊಳೆದು ಪೂಜೆ ಮಾಡ್ತೀನಿ ಅಂದರೆ ಇಲ್ಲ, ಅವಕಾಶ ಇಲ್ಲ. ಆದರೆ ತುಳಸಿಗೆ ಮಾತ್ರ ಇದೊಂದು ಅವಕಾಶ ಭಗವಂತ ಕೊಡ್ತಾನೆ. ಯಾಕೆ ಅಂತಂದರೆ ತಾನಷ್ಟು ಕಂಡೀಷನ್ ಹಾಕಿದ ಮೇಲೆ ತುಳಸಿ ಇಲ್ಲದೆ ನೀವು ಪೂಜೆ ಮಾಡ್ರೆ ನಾನು ಸ್ವೀಕಾರ ಮಾಡೋದಿಲ್ಲ ಅನ್ನೋ ದೇವರು ಅನುಕೂಲಗಳನ್ನು ಮಾಡಿಕೊಡ್ಬೇಕಲ್ಲ ಕಷ್ಟದ ಸಂದರ್ಭದಲ್ಲಿ. ಇಲ್ಲ ನಿಮಗೆ ತುಳಸಿ ಸಿಗಲಿಲ್ವಾ, ಹಾಗಿದ್ರೆ ತೊಳೆದು ಅದನ್ನು ಉಪಯೋಗಿಸಬಹುದು. ಮೂರು ಬಾರಿ ಮಾತ್ರ ಅವಕಾಶ, ಮೂರು ಬಾರಿ ಆ ತುಳಸಿಯನ್ನು ಪೂಜೆ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಅದೂ ಇಲ್ಲ ಅಂತಂದರೆ ಒಣಗಿಸಿ ಇಟ್ಕೊಂಡಿರಬಹುದು. ನೋಡಿ ಎಷ್ಟೆಲ್ಲ ಅವಕಾಶ ಕೊಡ್ತಾರೆ. ಈ ನಿರ್ಮಾಲ್ಯದ ವಿಷಯದಲ್ಲಿ ಅದೊಂದು ಹೇಳಬೇಕು. ಭಗವಂತನಿಗೆ ಒಮ್ಮೆ ಅರ್ಪಣೆ ಮಾಡಿದ ಮೇಲೆ ಇನ್ನೊಮ್ಮೆ ಅರ್ಪಣೆ ಮಾಡೋ ಹಾಗಿಲ್ಲ. ಯಾವುದು ಬೇಕಾದರೂ ನೋಡಿ, ನಾವು ಭಗವಂತನಿಗೆ ಯಾವ್ದು ನೈವೇದ್ಯ ಒಂದು ಪದಾರ್ಥ ಮಾಡಿದ್ದೀವಿ ಅಂದರೆ ಮತ್ತೆ ಅದನ್ನೇ ನೈವೇದ್ಯ ಮಾಡಲಿಕ್ಕೆ, ಅದೇ ಅಧಿಷ್ಠಾನದಲ್ಲಿ ಭಗವಂತನಿಗೆ ನೈವೇದ್ಯ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ಇನ್ನು ಕೆಲವು ಪದಾರ್ಥಗಳನ್ನು ಭಗವಂತನಿಗೆ ಅರ್ಪಣೆ ಮಾಡಿದರೂ ವಾಪಸ್ ತೊಳೆದು ಉಪಯೋಗಿಸ್ಕೊಳ್ತೀವಿ. ಯಾವುದು ಅಂದರೆ ಪೂಜಾ ಸಾಮಗ್ರಿಗಳು. ನಾವೇನು ಉದ್ಧರಣೆ, ಪ ಕಲಶೋದಕ ಇಟ್ಕೊಳ್ಳಿಕ್ಕಿರುವಂತಹ ಪಾತ್ರೆ, ಇದೆಲ್ಲ ಇಟ್ಕೊಂಡಿರ್ತೀವಿ. ಅದನ್ನು ದೇವರ ಪೂಜೆಗೆ ಉಪಯೋಗಿಸಿದ ಮೇಲೆ ಒಂದ್ಸತಿ ನಿರ್ಮಾಲ್ಯ ಅಂತಲೇ ಲೆಕ್ಕ, ಅದು ದೇವರ ಪೂಜೆಗೆ ಉಪಯೋಗಿಸಿದ್ವಿ ಹಾಗಂತ ಬಿಸಾಕ್ಲಿಕ್ಕಾಗೋದಿಲ್ಲ. ಅದನ್ನು ಶುದ್ಧವಾಗಿ ತೊಳೆದು ಒರೆಸಿಟ್ಟು ಮಾರನೇ ದಿನ ಉಪಯೋಗಿಸಬಹುದು. ಈ ಥರ ಕೆಲವು ಪದಾರ್ಥಗಳಿಗೆ ಮಾತ್ರ ಅವಕಾಶ ಇರುತ್ತೆ. ಹಾಗೇನೆ ಇದೆಲ್ಲನೂ ಏನಂತಂದರೆ ನಾವು ತಂದು ಅದನ್ನು ದೇವ್ರಿಗೊಂದ್ಸತಿ ಪೂಜೆ ಮಾಡಿ ನಿರ್ಮಾಲ್ಯ ಮಾಡಿ ಆಮೇಲೆ ಶುದ್ಧ ಮಾಡ್ಕೊಳ್ಳೋದು. ಆದರೆ ಈ ಎರಡು ಪದಾರ್ಥ ಇದೆ ನೋಡಿ, ನಮಗೆ ಸಿಗುವಾಗಲೇ ನಿರ್ಮಾಲ್ಯ ಆಗಿನೇ ಸಿಕ್ಬಿಡುತ್ತೆ, ಆದರೂ ಭಗವಂತನ ಪೂಜೆಗೆ ಯೋಗ್ಯ. ಯಾವುದು ಅಂದರೆ ಒಂದು ಗಂಗಾ, ಇನ್ನೊಂದು ತುಳಸಿ. ಹೇಗೆ ಗಂಗಾ ಅಂತೂ ವಿಷ್ಣು ಪಾದೋದಕ, ಭಗವಂತನ ಪಾದಸ್ಪರ್ಶ ಆಗಿಯೇ ಭೂಮಿಗೆ ಬಂದಿರೋದು, ಆದ್ದರಿಂದಾಗಿ ಅದು ಭಗವಂತನ ಪಾದೋದಕ. ಆದರೆ ಭಗವಂತನ ವರ ಇದೆ ಏನು, ಅದು ವಿಷ್ಣು ಪಾದೋದಕ ಆಗಿದ್ದರೂ ಭಗವಂತನಿಗೆ ಅರ್ಪಣೆಯನ್ನು ಮಾಡಬಹುದು, ನಿರ್ಮಾಲ್ಯ ಅಂತ ಅನಿಸ್ಕೊಳ್ಳೋದಿಲ್ಲ. ಹಾಗೆ ತುಳಸಿನೂ ಕೂಡ ಅಷ್ಟೆ. ತುಳಸಿ ಹುಟ್ಟಿದ್ದು ಹೇಗೆ? ತುಳಸಿ ಅಮೃತ ಜನ್ಮಾಸಿ, ಅಮೃತದಿಂದ ಹುಟ್ಟಿದ್ದು. ಅಮೃತದಿಂದಲಾದರೂ ಹೇಗೆ ಹುಟ್ಟಿದ್ದು ಅಂತಂದರೆ ಎಲ್ಲವೂ ಅಮೃತ ಮಥನದ ಸಮಯದಲ್ಲಿ ಹುಟ್ಟುತ್ತಾ ಬರುತ್ತೆ. ಒಂದೇ ಮಥನದ ಪ್ರಭಾವದಿಂದ ಒಂದೊಂದೇ ಪದಾರ್ಥಗಳು ಹುಟ್ಟುತ್ತಾ ಬಂದರೆ, ತುಳಸಿ ಮಾತ ಅಮೃತ ಮಥನ ಎಲ್ಲ ಮುಗಿದ ಮೇಲೆ ಆ ಧನ್ವಂತರಿ ರೂಪಿ ಭಗವಂತ ಕಲಶದಲ್ಲಿ ತುಂಬಿಸ್ಕೊಂಡು ಬರ್ತಾನೆ, ಅಮೃತವನ್ನು ತುಂಬಿಸ್ಕೊಂಡು ಬರ್ತಾ ಇರ್ತಾನೆ. ಆಗ ಅವನ ಆನಂದಾಶ್ರುಗಳು ಆ ಅಮೃತದಲ್ಲಿ ಬೀಳುತ್ತೆ. ಆ ಆನಂದದಿಂದ ಉಂಟಾದ ಕಣ್ಣ ಹನಿಗಳೇನು ಬಿತ್ತು, ಆ ಬಿದ್ದಿದ್ರಿಂದಾಗಿ ಅಲ್ಲಿ ತುಳಸಿ ಉತ್ಪತ್ತಿ ಆಗುತ್ತೆ. ಹೀಗೆ ಭಗವಂತನ ಆ ನೇತ್ರ ಜಲದಿಂದಾಗಿ ಹುಟ್ಟಿರುವಂಥದ್ದು ತುಳಸಿ ಮೇಲೆ ನಿರ್ಮಾಲ್ಯ ಆಗೋಯ್ತದು. ಹಾಗಿದ್ರೂ ಕೂಡ ಅದು ಪೂಜೆ ಮಾಡಲಿಕ್ಕೆ ಯೋಗ್ಯ. ಇವೆರಡಕ್ಕೆ ಮಾತ್ರ ಆ ಒಂದು ವೈಶಿಷ್ಟ್ಯವನ್ನು ನಾವು ಕಾಣ್ತೀವಿ. ಹೀಗೆ ಶಾಸ್ತ್ರದಲ್ಲಿ ಈ ಥರ ತುಳಸಿ ಬಗ್ಗೆ ಮಾತುಗಳನ್ನು ನಾವು ಕೇಳಿದಾಗ ನಮಗೆ ತುಳಸಿ ಮಹತ್ವ ಏನು ಅಂತನ್ನೋದನ್ನು ಅರ್ಥ ಮಾಡಿಕೊಳ್ಳಿಕ್ಕೆ ಅವಕಾಶ ಆಗುತ್ತೆ. ಇನ್ನು ತುಳಸಿಯನ್ನು ನಾವು ಭಗವಂತನಿಗೆ ಎಷ್ಟು ಪ್ರಿಯ ಅಂತಂದರೆ ಮನೆಯ ಮುಂದೆ ನಮಗೆ ತುಳಸಿ ಬೃಂದಾವನ ಇರಲೇಬೇಕು. ಹಿಂದಿನ ಕಾಲದಲ್ಲಿ ಹೇಗೆ ಕ್ರಮ ಇರ್ತಾ ಇತ್ತು ಅಂದರೆ, ಅದು ಒಂದು ನಾವು ತುಳಸಿ ಪೂಜೆ ಅಂತಂದರೆ ಯಾರು ಹೆಣ್ಮಕ್ಳು ಮಾಡೋದು, ಗಂಡಸ್ರಿಗೆ ಏನು ಸಂಬಂಧ ಇಲ್ಲ, ಅವ್ರು ದೇವ್ರ ಮನೆ ಒಳಗೆ ದೇವ್ರ ಪೂಜೆ ಮಾಡಿದ್ರಾಯ್ತು ಅಂತ. ಹಾಗಿಲ್ಲ, ಗಂಡಸರು ಕೂಡ ಪ್ರತಿನಿತ್ಯವೂ ತುಳಸಿ ಪೂಜೆಯನ್ನು ಮಾಡಲೇಬೇಕು. ಹೋಗಬೇಕು, ತುಳಸಿ ಏನು ಗಿಡ ಇರುತ್ತೆ ಅದಕ್ಕೆ ನೀರು ಹಾಕಬೇಕು, ಅದಕ್ಕೆ ಅರ್ಶಿನ ಕುಂಕುಮ ಏರಿಸಿ ಎಲ್ಲ ಹೆಂಗಸರು ಮಾಡಿದ್ರು ಕೂಡ ಇವರು ಅದಕ್ಕೆ ತೀರ್ಥ ಹಾಕಬೇಕು, ಅದಕ್ಕೆ ಹೂವು ಇಡಬೇಕು, ಭಗವಂತನ ನಿರ್ಮಾಲ್ಯವನ್ನು ತಂದು ಏರಿಸಬೇಕು, ಪೂಜೆ ಮಾಡಬೇಕು, ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡಲೇಬೇಕು. ಗಂಡಸರು ಕೂಡ ಮಾಡಲೇಬೇಕು. ಪ್ರತಿಯೊಬ್ಬರೂ ಕೂಡ ಪ್ರತಿನಿತ್ಯ ಬೆಳಗ್ಗೆ ಎದ್ದ ಮೇಲೆ ತುಳಸಿ ದರ್ಶನವನ್ನು ಮಾಡಬೇಕು, ತುಳಸಿ ಮೃತ್ತಿಕೆಯನ್ನು ಹಣೆಯಲ್ಲಿ ಧಾರಣೆ ಮಾಡಬೇಕು. ಯಾಕೆ ಅಂತ ಹೇಳಿದ್ರೆ ಅದಕ್ಕೊಂದು ಕಾರಣ ಇರುತ್ತೆ ನೋಡಿ. ಯಾವುದನ್ನೇ ಒಂದು ಮಾಡಬೇಕಾದ್ರೂ ಕೂಡ ಅದಕ್ಕೊಂದು ಕಾರಣ ಇರುತ್ತೆ. ನಾವು ಮಡಿಯಲ್ಲೇನೆ ಯಾವುದೇ ಸತ್ಕರ್ಮ ಅನುಷ್ಠಾನ ಮಾಡೋದಾದರೂ ಮಡಿಯಲ್ಲೇ ಇರಬೇಕು. ಹೇಗಂದ್ರಂಗೆ ನಮ್ಗೆ ಏನೋ ಒಂದು ಹಾಸಿಗೆಯಿಂದ ಎದ್ವಿ ಬಂದ್ವಿ ಎಲ್ಲ ಮುಟ್ತಾ ಹೋಗ್ತೀವಿ, ಯಾವುದೋ ಒಂದು ಬಟ್ಟೆ ಹಾಕೊಂಡು ಹೇಗಂದ್ರೆ ಹಂಗೆ ಪೂಜೆ ಮಾಡ್ತೀವಿ, ಇಲ್ಲ. ಅದಕ್ಕೊಂದು ಕ್ರಮ ಅಂತ ಅನ್ನೋದಿರುತ್ತೆ. ಶುದ್ಧಿ ಆಗಬೇಕು ಅಂದರೆ ಹೇಗೆ? ರಾತ್ರಿಯೆಲ್ಲ ನಾವು ಮಲಗಿರ್ತೀವಿ, ನಿದ್ರೆ ಅನ್ನೋದೊಂದು ಮೈಲಿಗೆ, ನಿದ್ರೆ ಮೈಲಿಗೆ. ಹಾಗಾಗಿ ಹಗಲೊತ್ತು ನಿದ್ರೆ ಮಾಡಬಾರದು ಅಂತ ನಿಷೇಧವನ್ನು ಹೇಳ್ತಾರೆ. ಗೃಹಸ್ಥರಾದರೆ ಕಾಲು ಚಾಚ್ಕೊಂಡು ಒಂದು ಸ್ವಲ್ಪ ವಿಶ್ರಾಂತಿ ತಗೊಳ್ಬೋದು ಅಷ್ಟೇ, ನಿದ್ದೆ ಅವರು ಮಾಡೋ ಹಂಗಿಲ್ಲ. ಹೀಗೆ ದಿವಾಸ್ವಾಪ ನಿಷಿದ್ಧ, ಆ ಮೈಲಿಗೆ ಅನ್ನೋ ಕಾರಣಕ್ಕೇನೆ ಅದನ್ನು ಹೇಳುವಂಥದ್ದು. ರಾತ್ರಿಯೆಲ್ಲ ನಾವು ಮಲಗಿರ್ತೀವಿ, ಅಜ್ಞಾನದಲ್ಲಿ ಮುಳುಗಿರ್ತೀವಿ, ಮೈಲಿಗೆ ಆಗಿರುತ್ತೆ. ನಾವು ದೇವರ ಪೂಜೆ ಮಾಡಬೇಕು ಅಂತಂದರೆ ಮಡಿ ಆಗಬೇಕು. ಆ ಮಡಿ ಆಗೋದು ಅಂತಂದರೆ ಅದಕ್ಕೆ ಅನೇಕ ಹಂತಗಳಿರುತ್ತೆ. ಒಟ್ಟಿಗೆ ಹೋಗಿ ಒಂದು ಸ್ನಾನ ಮಾಡಿದ ತಕ್ಷಣ ಮಡಿ ಅಲ್ವೇ ಅಲ್ಲ, ಸ್ನಾನದಿಂದ ಮಾತ್ರ ಖಂಡಿತವಾಗಿಯೂ ಮಡಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಏನು, ಮೊದಲು ಎದ್ದೇಳಬೇಕು, ಹಲ್ಲುಜ್ಜಬೇಕು, ಮುಖ ತೊಳ್ಕೊಳ್ಬೇಕು, ಒಂದು ಹಂತದ ಶುದ್ಧಿ ಆಯಿತು. ಅದಾದ ಮೇಲೆ ಮುಖ ತೊಳ್ಕೊಂಡ ಮೇಲೆ ಹೋಗಿ ತುಳಸಿಗೆ ನಮಸ್ಕಾರ ಮಾಡಬೇಕು. ತುಳಸಿ ನಮಸ್ಕಾರ ಮಾಡಿ ತುಳಸಿ ಮೃತ್ತಿಕೆಯನ್ನು ಹಣೆ ಮೇಲೆ ಧಾರಣೆ ಮಾಡಬೇಕು. ಆ ಸ್ವಲ್ಪ ದರ್ಶನದಿಂದಲೇನೆ, ತುಳಸಿ ದರ್ಶನದಿಂದ ಒಂದು ಸ್ವಲ್ಪ ಮಡಿಯಾದ್ವಿ, ಪವಿತ್ರರಾದ್ವಿ. ತುಳಸಿ ಮೃತ್ತಿಕೆಯನ್ನು ಹಚ್ಕೊಂಡ್ವಿ, ಇನ್ನೊಂದು ಸ್ವಲ್ಪ ಪವಿತ್ರರಾದ್ವಿ ನಾವು. ಅದಾದ ಮೇಲೆ ಸ್ನಾನವನ್ನು ನಾವು ಮಾಡ್ತೀವಿ. ತುಳಸಿ ಮೃತ್ತಿಕೆಯನ್ನು ಯಾವ್ದಾದ್ರು ಹಚ್ಕೊಂಡು ಅದನ್ನು ಸ್ನಾನ ಮಾಡಬೇಕು, ಅದರಿಂದ ಮತ್ತಷ್ಟು ಪವಿತ್ರರಾಗ್ತೀವಿ. ಗಂಗಾದಿ ನದಿ ಸ್ಮರಣೆಯನ್ನು ಮಾಡಬೇಕು, ಭಗವಂತನ ಸ್ಮರಣೆ ಮಾಡಬೇಕು. ಆ ಧ್ಯಾನ ಸ್ನಾನ ವಿಧಿ ಅಂತಲೇ ಒಂದು ಇದೆ, ಅಲ್ಲಿ ಹೇಳಿದ ಪ್ರಕಾರ ಧ್ಯಾನವನ್ನು ಮಾಡಬೇಕು. ಆಮೇಲೆ ಬಂದು ಆಚಮನ ಮಾಡಬೇಕು, ಆಪೋಹಿಷ್ಟಾದಿ ಮಂತ್ರಗಳನ್ನು ಹೇಳ್ಕೊಳ್ಬೇಕು. ಇಷ್ಟೆಲ್ಲ ಆದರೆ ನಾವು ಮಡಿ ಆಗ್ತೀವಿ. ಇದು ಯಾವುದಿಲ್ಲ ಅಂದರೆ ಮಡಿ ಆಗೋದಿಲ್ಲ. ಹಾಗಾಗಿ ಒಬ್ಬ ವ್ಯಕ್ತಿಯನ್ನ ಪವಿತ್ರವನ್ನಾಗಿ ಮಾಡುವಂತಹ ಸಾಮರ್ಥ್ಯ ಅದು ತುಳಸಿಗೆ ಇರುವಂಥದ್ದು. ತುಳಸಿಯ ಇನ್ನೊಂದು ವೈಶಿಷ್ಟ್ಯ ಏನು ಅಂತಂದರೆ, ನಿತ್ಯವೂ ಭಗವಂತನ ಲಕ್ಷ್ಮೀದೇವಿಯ ಸನ್ನಿಧಾನ, ಯಾವ ಆವಾಹನೆಯ ಅಗತ್ಯ ಇಲ್ಲದೆ ಇರುವಂಥದ್ದು. ಹೇಗೆ ಶಾಲಿಗ್ರಾಮದಲ್ಲಿ ಭಗವಂತನ ನಿತ್ಯ ಸನ್ನಿಧಾನ ಇರುತ್ತೆ, ಅದರಲ್ಲಿ ನಾವು ಆವಾಹನೆ ಮಾಡೋದಿಲ್ಲ. ಮತ್ತೇನು ಮಾಡ್ತೀವಿ ಅಂತಂದರೆ, ನಮ್ಮ ಬಿಂಬರೂಪಕ್ಕೂ ಶಾಲಗ್ರಾಮದಲ್ಲಿರುವಂತಹ ಭಗವಂತನಿಗೂ ಐಕ್ಯ ಚಿಂತನೆ ಮಾಡ್ತೀವಿ ಅಷ್ಟೇ. ತುಳಸಿಯಲ್ಲೂ ಕೂಡ ಲಕ್ಷ್ಮೀದೇವಿಯ ನಾರಾಯಣನ ನಿತ್ಯ ಸನ್ನಿಧಾನ ಇರುತ್ತೆ, ಯಾವ ಆವಾಹನೆಯ ಅಗತ್ಯವೂ ಕೂಡ ಇರೋದಿಲ್ಲ. ಹಾಗಾಗಿ ಮನೆಯಲ್ಲಿ ತುಳಸಿ ಗಿಡವನ್ನು ಬೆಳೆಸುವಂಥದ್ದು ಬಹಳ ಎಚ್ಚರಿಕೆಯಿಂದ ಹುಷಾರಾಗಿ ಅದನ್ನು ಬೆಳೆಸಬೇಕು. ಅದಕ್ಕೆ ಸರಿಯಾಗಿ ನೀರು ಹಾಕಬೇಕಾಗತ್ತೆ. ಅದಕ್ಕೆ ತೆನೆ ಬೆಳೀತಂದರೆ ಅದು ಒಮ್ಮೆ ತೆನೆ ಬೆಳಿಲಿಕ್ಕೆ ಬಿಟ್ಟುಬಿಟ್ರೆ ಅದರ ಆಯಸ್ಸು ಮುಗಿದೋಗ್ಬಿಡುತ್ತದು. ತೆನೆ ಹೆಚ್ಚು ಬರದೇ ಇರುವಂತೆ ನೋಡಿ ಅದನ್ನು ಬಿಡಿಸ್ತಾ ಇರಬೇಕು. ಹೀಗೆ ತುಂಬ ನಾಜೂಕಾಗಿ ಹುಷಾರಾಗಿ ಜವಾಬ್ದಾರಿಯಿಂದ ತುಳಸಿಯನ್ನ ಬೆಳೆಸಬೇಕಾಗತ್ತೆ. ತುಳಸಿ ವೃಂದಾವನ ನಾವು ಕೊನೆಗೊಂದು ಪಾಟ್ ಅಂತ ಮಾಡಿ ಇಟ್ಕೊಂಡಿರ್ತೀವಿ, ಕಡೆ ಪಕ್ಷ ಅಷ್ಟಾದರೂ ಇರಲಿ ಅಂತೇಳಿ. ಈಗ ಇನ್ನೂ ಅನ್ಯಾಯ ಏನು ಅಂತಂದರೆ ಪ್ಲಾಸ್ಟಿಕ್ ಪಾಟ್ಗಳು ಬಂದ್ಬಿಟ್ಟಿದೆ. ಅದೆಲ್ಲ ನಮಗೆ ಅಪೂಜ್ಯವಾದ ಪದಾರ್ಥಗಳು. ಪ್ಲಾಸ್ಟಿಕ್ ಅನ್ನೋದು ಮೈಲಿಗೆ ವಸ್ತುತಃ. ನಾವು ಅದನ್ನು ಮಡಿಯಾಗಿ ತೊಗೊಂಡ್ಬಿಟ್ಟು ಮಿಕ್ಕಿದ್ದೆಲ್ಲನೂ ಕೂಡ ನಾವು ಮೈಲಿಗೆ ಅಂತ ಅನ್ಕೊತಾ ಇರ್ತೀವಿ. ನಾವು ಮಹಾಮೈಲಿಗೆ ಯಾವುದು ಅಂತಂದರೆ ವಸ್ತುಗತ್ಯ ಪ್ಲಾಸ್ಟಿಕ್ಕು. ಹಾಗಾಗದೇನೆ ಕಡೆ ಪಕ್ಷ ಮಣ್ಣಿನ ವೃಂದಾವನಗಳೇ ಸಿಗುತ್ತೆ, ತಂದು ಅದನ್ನು. ಹಿಂದಿನ ಕಾಲದಲ್ಲಿ ಹೇಗೆ ಅಂದರೆ ಮನೆ ಎದುರುಗಡೆನೆ ತುಳಸಿ ವೃಂದಾವನ ಇರ್ತಾ ಇತ್ತು.
ಹಳೆ ಕಾಲದಲ್ಲಿ ಹೇಗೆ ಅಂತಂದ್ರೆ, ಯಾರ್ದಾರು ಮನೆಗೆ ಹೋದಾಗ ಅವ್ರ ಮನೆಗೆ ಹೆಂಗಂದ್ರೆ ಹೋಗ್ತಾರಲ್ಲ, ತುಳಸಿಗೆ ಒಂದು ಹಿಂಗೆ ಪ್ರದಾನ ಮಾಡಿ ಒಳಗೆ ಹೋಗೋರು. ಹೊರಗೆ ಯಾರಾದ್ರೂ ಮನೆಯಿಂದ ಹೊರಗಡೆ ಹೋಗಬೇಕಾದ್ರೆ ತುಳಸಿಗೆ ಒಂದು ಕೈ ಮುಗಿದು ಒಂದು ಪ್ರದಕ್ಷಿಣೆ ಮಾಡಿ ಹೊರಗಡೆ ಹೋಗೋರು. ಯಾಕೆ ಅಂತಂದ್ರೆ ತುಳಸಿ ದರ್ಶನ ಮಾಡಿ ನಮಸ್ಕಾರ ಮಾಡಿ ಹೋಗೋದ್ರಿಂದ ನಮ್ಮ ಎಲ್ಲ ಕಾರ್ಯವೂ ಕೂಡ ಸಿದ್ಧಿಸುತ್ತೆ. ಏನು ವಿಘ್ನಗಳು ಬಂದರೂ ಕೂಡ ಅದು ಪರಿಹಾರ ಆಗುತ್ತೆ. ಏನೇ ಅಪಶಕುನಗಳ ದರ್ಶನ ಆಗಬಹುದು, ಏನೇನೇ ಆಗಬಹುದು, ಎಲ್ಲ ಪರಿಹಾರ ಆಗುತ್ತೆ ತುಳಸಿ ದರ್ಶನದಿಂದ, ನಮಸ್ಕಾರದಿಂದ. ಆದರೆ ಈ ಬೆಂಗಳೂರಿನ ಈ ಸಿಟಿ ವ್ಯವಸ್ಥೆಯಲ್ಲಿ ತುಳಸಿಗೊಂದು ಜಾಗ ಅಂತ ವ್ಯವಸ್ಥೆ ಮಾಡೋದೇ ಕಷ್ಟ. ಒಂದು ಮೂಲೆ ತುಳಸಿಗೊಂದು ಮೂಲೆ, ದೇವರ ಮೂಲೆ ಅಂತ ಆಗ್ಬಿಟ್ಟಿದೆ ಎಲ್ಲ ಈಗ. ದೇವರ ಕೋಣೆ ಹೋಗ್ಬಿಟ್ಟಿದೆ ಇವಾಗ. ಮೂಲೆ ತುಳಸಿ ಮೂಲೆ. ಯಾವುದೂ ಆಗಲಿಲ್ಲ ಅಂತಂದ್ರೆ ಗೋಡೆ ಮೇಲೆ ಒಂದು ಹ್ಯಾಂಗ್ ಮಾಡುವಂಥದ್ದು ಒಂದು ಪಾಟ್ ಸಿಗುತ್ತೆ, ಹ್ಯಾಂಗ್ ಮಾಡಿ ಅಲ್ಲಿ ಇಟ್ಬಿಡುವಂಥದ್ದು ತುಳಸಿಗೆ. ಹಾಗೆ ಮಾಡಬಾರ್ದು. ತುಳಸಿ ಅತ್ಯಂತ ಪವಿತ್ರವಾಗಿರೋದು. ತುಳಸಿ ಒಂದು ಮನೆಯಲ್ಲಿ ಇದೆ ಅಂತಾದರೆ ಅಲ್ಲಿ ಭೂತ ಪ್ರೇತಗಳು ಒಳಗೆ ಪ್ರವೇಶ ಮಾಡಲಿಕ್ಕೆ ಹೆದರುತ್ತೆ. ಎಲ್ಲಿ ಶಾಲಿಗ್ರಾಮ ಇರುತ್ತೋ, ಎಲ್ಲಿ ಈ ತುಳಸಿ ಸನ್ನ ಆ ತುಳಸಿ ಸನ್ನಿಧಾನವನ್ನು ದಾಟಿ ಮುಂದೆ ಬರಲಿಕ್ಕೆ ಭೂತ ಪ್ರೇತಗಳು ಹೆದರುಕೊಳ್ಳುತ್ತವೆ ಅಂತ ಹೇಳಿ ಪುರಾಣಗಳು ನಿರೂಪಣೆಯನ್ನು ಮಾಡುತ್ತೆ. ಇದು ತುಳಸಿ ಇರುವಂತಹ ಒಂದು ಮಹತ್ವ. ಈ ತುಳಸಿ ಮಹತ್ವವನ್ನು ಹೀಗೆ ನಾವು ಪುರಾಣಗಳಲ್ಲಿ, ಅನೇಕ ಪುರಾಣಗಳಲ್ಲಿ ತುಳಸಿಗೆ ಕೊಟ್ಟಿರುವಂತಹ ಮಹತ್ವವನ್ನು ನೋಡಿದಾಗ ನಮಗೆ ಆ ಯಾವ ರೀತಿಯಾಗಿ ತುಳಸಿಯೊಂದಿಗೆ ನಾವು ವ್ಯವಹಾರ ಮಾಡಬೇಕು ಅಂತ ಅನ್ನೋದು ಗೊತ್ತಾಗುತ್ತೆ. ಒಂದು ನಾವು ದೊಂಟಿನ ಸೊಪ್ಪು, ಮೆಂತೆ ಸೊಪ್ಪು ಬೆಳೆಸ್ದಂಗೆ ಒಂದು ತುಳಸಿ ಸೊಪ್ಪು ಅನ್ನೋ ಭಾವನೆಯಲ್ಲಿ ಇರಬಾರ್ದು. ಅದು ಅತ್ಯಂತ ಪವಿತ್ರವಾಗಿರುವಂಥದ್ದು, ಪೂಜ್ಯ ಭಾವನೆಯಿಂದ ನೋಡಬೇಕು. ತುಳಸಿಗೆ ಇದು ಒಂದೇನಂತ ಕಾರಣಕ್ಕೂ ತುಳಸಿಯನ್ನ ಸ್ನಾನ ಮಾಡದೆ ಮುಟ್ಟುವಂತೆ ಇಲ್ಲ, ಸ್ನಾನ ಮಾಡದೆ ಮುಟ್ಟುವಂತೆ ಇಲ್ಲ. ಅದನ್ನ ನಾವಿಗೆ ಸ್ನಾನಕ್ಕಿಂತ ಮುಂಚೆ ಸ್ವಲ್ಪ ತೊಳ್ಕೊಂಡ್ಬಿಟ್ಟಿದೀವಿ, ತುಳಸಿ ಬಿಡಿಸ್ಕೊಂಡ್ಬಂದು ಪೂಜೆ, ಅದು ಖಂಡಿತ ಶಾಸ್ತ್ರದಿಂದ ವಿಹಿತವಾದದಲ್ಲ, ಶಾಸ್ತ್ರದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ತುಳಸಿಯನ್ನ ಸ್ನಾನ ಮಾಡದೆ ಮುಟ್ಟು, ತುಳಸಿ ಮೂಲವನ್ನ ಅಂದ್ರೆ ತುಳಸಿ ಮೃತ್ತಿಕೆ ಮುಟ್ಟಬಹುದೇ ಹೊರತು ತುಳಸಿ ಸ್ಪರ್ಶ ಮಾಡಲಿಕ್ಕೆ ಅವಕಾಶ ಇರೋದಿಲ್ಲ. ತುಳಸಿಯನ್ನ ದಿನ ಯಾವತ್ತಂದ್ರೆ ಆವತ್ತು ಹೇಗಾದ್ರೆ ಹಾಗೆ ನಾವು ಬಿಡಿಸುವಂತಿಲ್ಲ. ಮಧ್ಯಾಹ್ನ ಮಧ್ಯಾಹ್ನ ಕಾಲ ಆದಮೇಲೆ ತುಳಸಿಯನ್ನ ಬಿಡಿಸುವಂತಿಲ್ಲ. ಆದಮೇಲೆ ಏನಾದ್ರು ಹಾಲಿಗೆ ಕುಡಿದ್ವಿ ಅಂತಂದ್ರೆ ಬೆಳಗ್ಗೆಯೂ ಕೂಡ ತುಳಸಿಯನ್ನ ಬಿಡಿಸುವಂತಿಲ್ಲ. ಹೀಗಿಷ್ಟೆಲ್ಲ ನಿಯಮಗಳಿದೆ ಅಂತಾದ್ರೆ ಇದರಿಂದ ನಮಗೇನಕ್ಕೂ ಯಾವ ತುಂಬಾ ನಿಯಮಗಳನ್ನು ಹೇಳ್ತಾರೋ ಇದೆ, ಅದು ತುಂಬಾ ಪವರ್ಫುಲ್, ಆ ವಿಷಯದಲ್ಲಿ ತುಂಬಾ ಹುಷಾರಾಗಿರ್ಬೇಕು ಅಂತ ಅರ್ಥ ಆಗುತ್ತೆ ನಮಗೆ. ಅದರಿಂದ ಏನಾಗುತ್ತೆ, ಅಷ್ಟು ನಿಯಮಗಳನ್ನು ಹೇಳ್ತಾ ಇದೆ ಅಂತಂದ್ರೆ ಅದರ ಸೇವೆಯನ್ನು ಮಾಡಿದ್ರೆ ನಮಗೆ ಜಾಸ್ತಿ ಪುಣ್ಯ ಬರುತ್ತೆ ಅಂತ ಹೇಳಿ. ಇದೇ ರೀತಿ ಗೋವಿನ ವಿಷಯದಲ್ಲೂ ಶಾಸ್ತ್ರ ಯಾಕೆ ಹೇಳುತ್ತೆ ಅಂತಂದ್ರೆ, ಗೋವು ಅಷ್ಟೇ ಅಷ್ಟು ಪವಿತ್ರವಾಗಿರುವಂಥದ್ದು, ಅದರ ವಿಷಯದಲ್ಲಿ ಹುಷಾರಾಗಿದ್ದಷ್ಟು ಅದರಿಂದ ನಾವು ಮಾಡುವಂತಹ ಅಲ್ಪ ಸೇವೆಯಿಂದ ದೊಡ್ಡ ದೊಡ್ಡ ಪುಣ್ಯವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ. ಈ ತುಳಸಿ ವಿಷಯದಲ್ಲಿ ಅದಕ್ಕೋಸ್ಕರನೇ ಏನು ಮಾಡ್ತಾರೆ, ಇಂತಿಂಥ ದಿವಸ ತುಳಸಿಯನ್ನು ಬಿಡಿಸಬೇಡಿ ಅಂತೆಲ್ಲ ನಿಷೇಧವನ್ನು ಮಾಡ್ತಾರೆ. ಆದರೆ ಅವರಿಗೆ ವಿಷ್ಣು ಭಕ್ತರಿಗೆ ಮಾತ್ರ ಒಂದು ಸ್ಪೆಷಲ್ ಒಂದು ಶ್ಲೋಕ ಇಟ್ಟಿದ್ದಾರೆ. ಅದಕ್ಕೋಸ್ಕರ ಧರ್ಮಶಾಸ್ತ್ರದಲ್ಲಿ ಯಾರು ವಿಷ್ಣು ಪೂಜೆಗೋಸ್ಕರ ನೀವು ತುಳಸಿ ಬಿಡಿಸ್ಕೊಳ್ತೀರೋ, ನಾವೇನೋ ಇದು ಯಾವುದೋ ಔಷಧಿಗೋಸ್ಕರ ಅಂತನೋ ಬೇರೆ ಏನೋದಕ್ಕೋಸ್ಕರನೋ ಬಿಡಿಸ್ಕೊಳ್ಳೋದಾದ್ರೆ ತುಂಬಾ ಕಂಡೀಷನ್. ವಿಷ್ಣು ಪೂಜೆಗೋಸ್ಕರ ಅಂತ ಬಿಡಿಸ್ಕೊಳ್ತೀರೋ ಅವ್ರಿಗೆ ಮಾತ್ರ ಯಾವತ್ತು ಬೇಕಾದರೂ ಬಿಡಿಸ್ಕೊಳ್ಬಹುದು. ಆದರೆ ಎರಡು ಕಂಡೀಷನ್ ಇದೆ. ಅವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ. ನಾನಿವತ್ತು ಮಂಗಳವಾರ ತುಳಸಿಯನ್ನು ಬಿಡಿಸಬಾರ್ದು, ಶಾಸ್ತ್ರ ನಿಷೇಧ ಇದೆ, ಇಲ್ಲ ನಾನು ವಿಷ್ಣು ಪೂಜೆಗೆ ಎಂದೇ ಬಿಡಿಸ್ಕೊಳ್ಳಿ, ಆದರೆ ಅವತ್ತಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ. ಒಂದು ಐದಾರು ದಿನಕ್ಕೆ ಬೇಕಾಗುವಷ್ಟು ಬಿಡಿಸ್ಕೊಳ್ಳೋ ಹಾಗಿಲ್ಲ. ಐದಾರು ಬೇಕಾಷ್ಟು ಬಿಡಿಸ್ಕೊಳ್ಳೋದು ಅಂತ ಅನ್ನೋದಾದರೆ ಯಾವತ್ತು ವಿಹಿತ ದಿನ ಏನು ಅಂತ ನೋಡಿಕೊಂಡು ಬಿಡಿಸ್ಕೊಳ್ಬೇಕಾಗತ್ತೆ. ನಾವು ಮರ್ತೋಗ್ಬಿಟ್ಟಿದ್ದೀವಿ ಅಂತಂದರೆ ಅವತ್ತಿಗೆ ಮಾತ್ರ ನಾವು ಬಿಡಿಸ್ಕೊಳ್ಳಿಕ್ಕೆ ವಿ ವಿಷ್ಣು ಭಕ್ತರಿಗೆ ಶಾಸ್ತ್ರದಲ್ಲಿ ಒಂದು ಅವಕಾಶವನ್ನು ಕೊಡ್ತಾರೆ. ಜೊತೆಗೆ ಆದರೆ ಅಂತಹ ವಿಷ್ಣು ಭಕ್ತರಾಗಿದ್ದರೂ ಕೂಡ ಅವತ್ತಿಗೆ ಮಾತ್ರ ನಾನು ತುಳಸಿ ಬಿಡಿಸ್ಕೊಳ್ತೀನಿ ಅಂತಂದ್ರೂ ಕೂಡ ದ್ವಾದಶಿ ದಿವಸ ಮಾತ್ರ ಯಾವುದೇ ಕಾರಣಕ್ಕೂ ತುಳಸಿಯನ್ನು ಬಿಡಿಸುವಂತಿಲ್ಲ. ಅವತ್ತು ತುಳಸಿ ಸ್ಮರಣನೋ ತುಳಸಿ ಕಾಷ್ಟವೋ ಮರೆತಿದ್ರೆ ಹೀಗೇನಾದರೂ ಮಾಡಬೇಕಾಗತ್ತೆ. ಹಾಗಾಗಿ ತುಳಸಿಯನ್ನ ಇಷ್ಟೆಲ್ಲ ತುಳಸಿ ನಮಗೆ ಕೆಲವು ಆಚಾರ ಕೆಲವು ಅನುಷ್ಠಾನಗಳ ಬಗ್ಗೆ ತುಂಬ ಜಾಸ್ತಿ ವಿವರಣೆಗಳು ಸಿಗೋದೇ ಇಲ್ಲ ನಮಗೆ. ಆದರೆ ಈ ತುಳಸಿ ಬಗ್ಗೆ ಕೆಲವು ವಿಚಾರಗಳಲ್ಲಿ ತುಂಬ ಡೀಟೇಲ್ ಆಗಿ ನಮಗೆ ಅನೇಕ ಪುರಾಣಗಳಲ್ಲಿ ಸ್ಮೃತಿ ಗ್ರಂಥಗಳಲ್ಲಿ ಉಲ್ಲೇಖ ಸಿಗುತ್ತೆ. ಇದರಿಂದ ಎರಡು ಗೊತ್ತಾಗುತ್ತೆ, ತುಳಸಿ ಮಹತ್ವ, ತುಳಸಿಯಿಂದಾಗಿ ಭಗವಂತನಿಗೆ ಮಾಡುವಂತಹ ಪೂಜೆ, ತುಳಸಿ ಪೂಜೆ, ತುಳಸಿಯ ಪೂಜೆ, ತುಳಸಿಯಿಂದ ಪೂಜೆ ಎರಡೂ ನಮಗೆ ಗೊತ್ತಿರಬೇಕು. ದೇವರ ಪೂಜೆಗಾಗಿ ತುಳಸಿ ಬಿಡಿಸ್ಕೊಂಡು ಬರುವಾಗ ಹೋಗಿ ಗಡಿಬಿಡಿಯಲ್ಲಿ ಬಿಡಿಸ್ಕೊಂಡು ಬರುವಂತಿಲ್ಲ. ತುಳಸಿ ಮುಂದೆ ನಿಂತು ಕೈ ಮುಗಿದು ಪ್ರಾರ್ಥನೆ ಮಾಡಬೇಕು ನಾವು. ತುಳಸಿ ಅಮೃತ ಜನ್ಮಾಸಿ ಸದಾತ್ವಂ ಕೇಶವ ಪ್ರಿಯೆ ಕೇಶವಾರ್ಥಂ ಚಿನೋಮಿತ್ವಾಂ ತತ್ಕ್ಷಮಸ್ವ ಹರಿಪ್ರಿಯೆ ಅಂತ ಹೇಳಿ ನಾನು ಕಿ ಭಗವಂತನ ಪೂಜೆಗೋಸ್ಕರ ಬಿಡಿಸ್ತಾ ಇದ್ದೀನಿ, ನನಗೆ ಕ್ಷಮಿಸು ಅಂತ ಹೇಳಿ ಬಿಡಿಸ್ಬೇಕು. ಅದನ್ನು ಹೇಗೆ ಬಿಡಿಸ್ಬೇಕು ಅಂತ ಶಾಸ್ತ್ರದಲ್ಲಿ ಹೇಳುತ್ತೆ. ತುಳಸಿಗೆ ನೋವಾಗದೇ ಇರುವಂತೆ ನಮ್ಮ ಉಗುರು ತಾಕಬಾರದು, ದಳವನ್ನು ಮಾತ್ರ ಹುಷಾರಾಗಿ. ಹೇಗೆ ಅಂತಂದರೆ ನಾನು ತುಳಸಿ ಬಿಡಿಸಿದಾಗ ಇಡೀ ಗಿಡ ಅಲ್ಲಾಡ್ತು ಅಂದರೆ ನಾನು ಬಿಡಿಸ್ತಾ ಇರೋದು ಸರಿಯಾಗಿಲ್ಲ. ಗಿಡ ಅಲ್ಲಾಡೋ ಹಾಗೆ ಕಿತ್ತಿ ಮಾಡಿ ಹಿಂಗೆ ಮಾಡಬಾರ್ದು. ಸೂಕ್ಷ್ಮವಾಗಿ ಹುಷಾರಾಗಿ ತುಳಸಿ ಗಿಡದ ದಳಗಳನ್ನು ಬಿಡಿಸ್ಕೊಳ್ಬೇಕು ಅಂತ ಹೇಳಿ ಹೀಗೆ ಸ್ಮೃತಿ ಗ್ರಂಥಗಳಲ್ಲಿ ಆ ತುಳಸಿಯ ಬಗ್ಗೆ ಹೇಳ್ತಾರೆ. ಈ ಒಂದು ಕಾರ್ತಿಕ ಮಾಸದಲ್ಲಿ ಇವತ್ತಿನ ದಿವಸ ತುಳಸಿ ಜೊತೆಗೆ ನಾನು ಅದನ್ನೆಲ್ಲ ಶ್ಲೋಕಗಳು ಬರ್ಕೊಂಡಿದ್ದೆ, ಅದನ್ನು ಮನೇಲಿ ಮರೆತು ಬಂದೆ, ಹಾಗಾಗಿ ವಿಚಾರಗಳನ್ನು ಮಾತ್ರ ನಿಮ್ಮ ಮುಂದೆ ಹೇಳ್ತೀನಿ, ಶ್ಲೋಕ ಇಲ್ಲದೇನೆ. ಇವತ್ತಿನ ದಿವಸ ನಾವು ತುಳಸಿ ಗಿಡದಲ್ಲಿ ಆ ನೆಲ್ಲಿ ಟೊಂಗೆಯನ್ನು ನೆಟ್ಟು ಪೂಜೆಯನ್ನು ಮಾಡ್ತೀವಿ. ಕಾರಣ ಏನು ಅಂತಂದರೆ, ಕಾರ್ತಿಕ ಮಾಸದಲ್ಲಿ ಈ ದ್ವಾದಶಿಯ ದಿವಸ ಧಾತ್ರಿ ಛಾಯೆಯಲ್ಲಿ ಏನು ಮಾಡಬೇಕು ಅಂತ ಹೇಳಿ ಹೇಳ್ತಾರೆ. ಅಂದರೆ ಧಾತ್ರಿ ವೃಕ್ಷ ಏನಿರುತ್ತೆ, ನೆಲ್ಲಿ ಮರ, ಹಿಂದಿನ ಕಾಲದಲ್ಲಿ ಎಲ್ಲರ ಮನೆಯ ಹಿಂದೆ ಹಿತ್ತಲಲ್ಲಿ ಧಾತ್ರಿ ವೃಕ್ಷ ಕೆಲವೆಲ್ಲ ಕಂಪಲ್ಸರಿ ಇರ್ತಾರೆ, ಮಾವಿನ ಮರ ಈ ಥರದ್ದೆಲ್ಲ. ಆ ಧಾತ್ರಿ ವೃಕ್ಷದ ಛಾಯೆಯಲ್ಲಿ ದೇವರು ಪೂಜೆ ಮಾಡಬೇಕು. ಬ್ರಾಹ್ಮಣ ಆರಾಧನೆ ಮಾಡಿ ಬ್ರಾಹ್ಮಣರಿಗೆ ಭೋಜನವನ್ನು ಧಾತ್ರಿ ವೃಕ್ಷದ ನೆರಳಲ್ಲಿ ಅವರಿಗೆ ಊಟವನ್ನು ಹಾಕಬೇಕು. ತಾವು ಕೂಡ ಧಾತ್ರಿ ವೃಕ್ಷದ ನೆರಳಲ್ಲೇನೆ ಊಟವನ್ನು ಮಾಡಬೇಕು ಇವತ್ತಿನ ದಿವಸ. ಮತ್ತು ರಾತ್ರಿಯೂ ಕೂಡ, ಬೆಳಗ್ಗೆಯೂ ಧಾತ್ರಿ ಪೂಜೆ ಆಗಬೇಕು, ತುಳಸಿ ಪೂಜೆ ಆಗಬೇಕು. ಇವತ್ತಿನ ದಿವಸ ದಿವಸ ಮಾತ್ರ ರಾತ್ರಿಯೂ ಕೂಡ ತುಳಸಿ ಪೂಜೆಯೂ ಆಗಬೇಕು ಮತ್ತು ಧಾತ್ರಿ ಪೂಜೆಯೂ ಆಗಬೇಕು. ಹಾಗಾಗಿ ಮರಗಳಿಲ್ಲ ಅನ್ನೋ ಕಾರಣಕ್ಕಾಗಿ ನಾವು ಆ ಮರನ್ನು ಕಿತ್ಕೊಂಡ್ಬಂದು ಮನೆಯಲ್ಲೇನೆ ಅದನ್ನು ಪೂಜೆ ಮಾಡುವಂಥ ಒಂದು ಅದರ ಸಂಕ್ಷಿಪ್ತ ಪ ರೂಪ ಅದೆಲ್ಲವೂ ಕೂಡ. ಅದನ್ನು ಬಿಡೋದು ಬೇಡ ಅನ್ನೋ ಕಾರಣಕ್ಕಾಗಿ ಈ ಒಂದು ಸಂಕ್ಷೇಪ ಪದ್ಧತಿಯನ್ನ ನಮ್ಮಲ್ಲಿ ಇಟ್ಕೊಂಡಿರ್ತಾರೆ. ಹಾಗಾಗಿಯೇ ಧಾತ್ರಿ ಪೂಜೆಯು ಅದೇ ಮುಖ್ಯವಾಗಿ ಇರುವಂಥದ್ದು ಇಂಥ ಇವತ್ತಿನ ದಿವಸ. ಕಾರ್ತಿಕ ಮಾಸ ಮಹಾತ್ಮೆಯಲ್ಲೆಲ್ಲ ಆ ಧಾತ್ರಿ ತುಳಸಿ ಈ ನೀರಿನ ಪ್ರೋಕ್ಷಣೆಯಿಂದಾಗಿಯೇ ಪಿಶಾಚ ಜನ್ಮ ನಿವೃತ್ತಿಯಾಗಿದ ಕಥೆಯನ್ನು ಕೂಡ ಹೇಳ್ತಾರೆ. ಒಬ್ಬಳು ತುಂಬ ಗಂಡನಿಗೆ ತುಂಬಿಸ ಕೊಟ್ಬಿಟ್ಟಿರ್ತಾಳೆ ಹಿಂದಿನ ಜನ್ಮದಲ್ಲಿ. ತಾನು ಮಾತ್ರ ಚೆನ್ನಾಗಿ ರುಚಿ ರುಚಿಯಾಗಿ ಅಡುಗೆ ಮಾಡಿಕೊಂಡು ಗಂಡನಿಗೆ ಏನೂ ಇಲ್ಲೇ ಇಲ್ಲ, ಹಿಂದಿನ ದಿನದ ಅನ್ನ ಹಾಕೋದು. ಯಾವಾಗಲೂ ಗಂಡನ ಜೊತೆ ಜಗಳನೇ ಮಾಡ್ತಾ ಇರ್ತಾಳೆ. ಅವಳ ಹೆಸರೇನು ಅಂತಂದ್ರೆ ಅವಳ ಹೆಸರೇನು ಗೊತ್ತಿಲ್ಲ, ಅವಳು ಕಲಹ ಅಂತಾನೆ ಪ್ರಸಿದ್ಧ ಆಗ್ಬಿಟ್ಟಿರ್ತಾಳೆ ಅಂತ ಹೇಳಿ ಪುರಾಣದಲ್ಲಿ ಹೇಳ್ತಾರೆ ಅದನ್ನು. ಅವಳು ಕೊನೆ ಗಂಡನಿಗೆ ತಡ್ಕೊಳ್ಳಿಕ್ಕಾಗದೆ ನಾನು ಇನ್ನೊಂದು ಮದುವೆ ಮಾಡ್ಕೊಳ್ತೀನಿ ಅಂತ ವಿಚಾರ ಮಾಡಿದಾಗ, ಅಯ್ಯೋ ಗಂಡ ಇನ್ನೊಬ್ಳು ಕೈ ಹಿಡಿದ್ರೆ ಏನು ಮಾಡೋದು ಅಂತ ಹೇಳಿ ಆವಾಗ ಚಿಂತೆಯಾಗಿ ವಿಷ ಕುಡಿದು ಸತ್ತು ಹೋಗ್ಬಿಡ್ತಾಳೆ ಅವಳು. ಆ ಯಮಲೋಕಕ್ಕೆ ಹೋದಾಗ ಅವಳು ಆತ್ಮಹತ್ಯೆ ಮಾಡಿಕೊಂಡು ಅಂತ ಹೇಳಿ ಯಮದೇವರು ಪಿಶಾಚಿಯಾಗು ಅಂತ ಹೇಳಿ ಶಾಪವನ್ನು ಕೊಟ್ಟಿರ್ತಾರೆ. ಅವಳು ಪಿಶಾಚಳಾಗಿ ಏನು ಮಾಡ್ತಾಳೆ, ಒಬ್ಬ ಬ್ರಾಹ್ಮಣ ದೇವರು ಪೂಜೆ ಮಾಡಬೇಕು ಅಂತ ಹೇಳಿ ತು ಧಾತ್ರಿ ಮತ್ತು ತುಳಸಿಯನ್ನು ಇಟ್ಕೊಂಡು ಹೋಗ್ತಾ ಇದ್ದಾಗ ಪಿಶಾಚವನ್ನು ನೋಡಿ ಹೆದರಿ ಅದನ್ನ ಆ ತನ್ನ ಕೈಯಲ್ಲಿದ್ದಂತಹ ಆ ಪತ್ರಗಳಿಂದ ಹೊಡಿತಾನಂತೆ. ಹೆದರ್ಕೊಂಡು ಹೊಡೆದಾಗ ಅದರಿಂದ ಪಿಶಾಚ ಜನ್ಮ ನಿವೃತ್ತಿ ಆಯಿತು ಅಂತ ಹೇಳಿ ಪುರಾಣದಲ್ಲಿ ನಾವು ಈ ಒಂದು ಕಥೆಯನ್ನು ಕೂಡ ನಾವು ಕೇಳ್ತೀವಿ. ಇದೆಲ್ಲವೂ ಕೂಡ ನಮಗೆ ಧಾತ್ರಿಯ ತುಳಸಿಯ ಮಹಿಮೆಯನ್ನು ತಿಳಿಸುವಂಥರದ ಉದ್ದೇಶ. ನಮಗೆ ಇದು ಗೊತ್ತಿದೆ, ತುಳಸಿ ಕಾಷ್ಟಗಳಿಂದ ಮಣಿಗಳನ್ನು ಮಾಡಿ ನಾವು ಹಾಕ್ಕೊಳ್ತೀವಿ. ಹಾಗೆ ಧಾತ್ರಿ ಬೀಜ ಏನಿರುತ್ತೆ, ಬೆಟ್ಟದ ನೆಲ್ಲಿಕಾಯಿನೇ ಆಗಬೇಕು, ಬೇರೆ ಇನ್ನೊಂದಲ್ಲ, ಕುಡುಗೋಲು ನೆಲ್ಲಿಕಾಯಿ ಅಂತ ಒಂದು ಬರುತ್ತೆ, ಅದಲ್ಲ. ಬೆಟ್ಟದ ನೆಲ್ಲಿಕಾಯಿಯೇ ನಮಗೆ ಪೂಜ್ಯವಾಗಿರೋದು, ಅದೇ ಮರವನ್ನು ನಾವು ಪೂಜೆ ಮಾಡಬೇಕಾಗಿರುವಂಥದ್ದು. ಅದರ ಬೀಜಗಳೇನಿರುತ್ತೆ ಅದನ್ನೂ ಕೂಡ ಪೋಣಿಸ್ಕೊಂಡು ಹಾಕೊಳ್ಬೇಕು ಅಂತ ಶಾಸ್ತ್ರದಲ್ಲಿ ಸ್ಪಷ್ಟ ವಿಧಿ ಇದೆ. ಹಾಗಾಗಿ ಹಿಂದಿನ ಕಾಲದಲ್ಲಿ ಏನು ಮಾಡ್ತಾ ಇದ್ರು ಅಂದರೆ ಇದ್ರ ಮಧ್ಯದಲ್ಲೇನೆ ಅದನ್ನು ಒಂದೆರಡು ಸೇರಿಸೋಂಥವ್ರು, ತುಳಸಿ ಮಣಿಗಳ ಮಧ್ಯದಲ್ಲೇನೆ ಅದನ್ನು ಒಂದೆರಡು ಸೇರಿಸಿ ಪೋಣಿಸಿ ಅದನ್ನು ಹಾಕೊಳ್ತಾ ಇದ್ರು. ಹಾಗಾಗಿ ತುಳಸಿ ಹೇಗೆ ತುಂಬ ವಿಷ್ಣು ಪೂಜೆಗೆ ವೈಷ್ಣವ ಅಂತ ಪ್ರಸಿದ್ಧವೋ ಹಾಗೆ ಧಾತ್ರಿಯೂ ಕೂಡ ಪ್ರಸಿದ್ಧವಾಗಿರುವಂಥದ್ದು. ಅತಿ ಹೆಚ್ಚು ಪ್ರಸಿದ್ಧವಾಗಿರುವಂಥದ್ದು ಯಾವುದು ಅಂತಂದರೆ ಅದು ಒಂದು ತುಳಸಿ. ಈ ದಾಸರದು ಒಂದು ಹಾಡು ಬರುತ್ತೆ, ಅದನ್ನು ನಮ್ಮ ಮನೆಯಲ್ಲಿ ಯಾವಾಗಲೂ ಹೇಳೋದನ್ನು ಕೇಳಿ ಕೇಳಿ ಅದು ಅಭ್ಯಾಸ ನಮಗೆ. ಈ ಈ ಶ್ರಾದ್ದ ಭೋಜನ ಮಾಡ ಮಾಡಿದ್ವಿ ಅಂತಾದರೆ ಅದಕ್ಕೊಂದಿಷ್ಟು ನಿಯಮಗಳನ್ನು ಪಾಲಿಸಬೇಕು. ಅದು ಸಾಕ್ಷಾತ್ ಬ್ರಾಹ್ಮಣರಾಗಿ ಕೂತು ಮಾಡೋ ಶ್ರಾದ್ದ ಭೋಜನ ಅಂತ ಇರಬಹುದು. ಅದು ಇಲ್ಲದೇ ಇದ್ರೂ ಕೂಡ ಶ್ರಾದ್ದ ಭೋಜನ ಮಾಡಿ ಅವ್ರ ಮನೇಲಿ ಭೂರಿ ಭೋಜನ ಸ್ಥಾನದಲ್ಲಿ ಕೂತು ದಕ್ಷಿಣೆಯನ್ನೆಲ್ಲ ತೊಗೊಂಡು ಬರ್ತೀವಿ ಅಂತಂದರೆ ಅದಕ್ಕೊಂದಿಷ್ಟು ಜಪ ಮಾಡಬೇಕು, ಪಾರಾಯಣ ಮಾಡಬೇಕು. ಸಾಧ್ಯ ಆದರೆ ಸಾಕ್ಷಾತ್ ಬ್ರಾಹ್ಮಣ ಭೋಜನ ಮಾಡಿದಂಥವರು ತೀರ್ಥಕ್ಷೇತ್ರ ಯಾತ್ರೆಯನ್ನೆಲ್ಲ ಮಾಡ್ಕೊಂಡು ಬರಬೇಕು ಅಂತೆಲ್ಲ ಇದೆ. ಕಲಿಯುಗದಲ್ಲಿ ಇದೆಲ್ಲ ಮಾಡಲಿಕ್ಕೆ ಎಲ್ಲಿ ಸಾಧ್ಯ ನಮಗೆ ಅಂತಂದರೆ ಕಲ್ಲು ಮೆಟ್ಟಿ ತಿರುಗಬೇಡಿ ಶ್ರೀ ತುಳಸಿಯ ಭಜಿಸಿ ಅಂತ ಹಾಡು. ತುಳಸಿ ಸೇವೆ ಮಾಡಿ ಸಾಕು, ನೀವು ಪ್ರತಿನಿತ್ಯ ತುಳಸಿ ಪ್ರದಕ್ಷಿಣೆ ಮಾಡಿ. ಯಾಕೆ? ಎನ್ಮೂಲೆ ಸರ್ವತೀರ್ಥಾನಿ, ಆ ತುಳಸಿಯ ಮೂಲ ಭಾಗದಲ್ಲಿ ಸಕಲ ತೀರ್ಥಗಳ ಸನ್ನಿಧಾನ ಇದೆ. ಎನ್ ಮಧ್ಯೆ ಸರ್ವದೇವತಾ, ಎಲ್ಲ ದೇವತೆಗಳ ಸನ್ನಿಧಾನ ಮಧ್ಯಭಾಗದಲ್ಲಿದೆ. ಯದಗ್ರೆ ಸರ್ವ ವೇದಾಶ್ಚ, ಎಲ್ಲ ವೇದಾದಿ ಶಾಸ್ತ್ರ ಗ್ರಂಥಗಳ ಸನ್ನಿಧಾನ ಅದರಲ್ಲಿ ಇದೆ. ಅದರಿಂದಾಗಿ ಪ್ರತಿಯೊಬ್ಬರೂ ತುಳಸಿಯ ಆರಾಧನೆಯನ್ನು ಮಾಡಬಹುದು ಮತ್ತು ಮಾಡಲೇಬೇಕು. ತುಳಸಿ ಆರಾಧನೆ ಇಂಥವರಿಗೆ ಬೇಡ ಅಂತ ಅನ್ನೋದೇ ಇರೋದಿಲ್ಲ ಅಂತನ್ನೋದು ತುಳಸಿಯ ಮಹತ್ವ. ಇಷ್ಟೆಲ್ಲ ನಾವು ತುಳಸಿಯ ಮಹತ್ವವನ್ನು ತಿಳಿದುಕೊಂಡಾಗ ನಮ್ಗೆ ಅದರ ಬಗ್ಗೆ ಗೌರವ ಬರುತ್ತೆ. ಅದರ ಹತ್ರ ಹೋಗುವಾಗ ಹುಷಾರಾಗಿ ಹೋಗ್ತೀವಿ, ಎಲ್ಲೆಲ್ಲೋ ಇಡದೇನೆ ನಮ್ಮ ನೆರಳು ಬೀಳದೇ ಇರುವಂತೆ ನೋಡ್ಕೊಳ್ಳೋದು ಸೂಕ್ತ. ಯಾಕೆಂದರೆ ನಾವು ಮನುಷ್ಯರು ಮಹಾಪಾಪಿಷ್ಠರಿರ್ತೀವಿ, ನಾವು ನಮ್ಮ ನೆರಳು ಒಂದು ದೋಷ ಅಂತ ಕರೆಸ್ಕೊಳ್ಳುತ್ತೆ. ದೇವರ ಮೇಲೂ ಅಷ್ಟೇ ನಮ್ಮ ನೆರಳು ಬೀಳಬಾರ್ದು. ದೇವರು ಮುಂದೆ ಯಾಕೆ ದೀಪ ಹಚ್ತೀವಿ ಅಂದರೆ ಅದು ರಿಫ್ಲೆಕ್ಟ್ ಆಗಿ ನಮ್ಮ ನೆರಳು ಹಿಂದೆ ಹೋಗಬೇಕು ಹೊರತು ನಮ್ಮ ಹಿಂಭಾಗದಲ್ಲಿ ಬೆಳಕಿರಬಾರ್ದು. ಅದು ದೇವರ ಮೇಲೆ ನಮ್ಮ ನೆರಳು ಬೀಳಬಾರ್ದು. ಅಕಸ್ಮಾತ್ ಓಡೋಡುವಾಗ ನಮ್ಮ ನೆರಳು ಬಿತ್ತು ಅಂತಂದರೆ ಆ ದೋಷ ಪರಿಹಾರ ಮಾಡಲಿಕ್ಕೆ ಬಿಂಬಛಾಯಾ ದೋಷ ಪರಿಹಾರ ಆಗಬೇಕು ಅಂತ ಹೇಳಿ ಶಂಖಭ್ರಮಣ ಮಾಡ್ತೀವಿ ನಾವು. ಶಂಖಭ್ರಮಣ ಮಾಡಿ ಇದನ್ನು ಮಾಡ್ತೀವಿ, ದೇವರ ದೃಷ್ಟಿ ತೆಗೆದು ಅಂತ ಅದೊಂದು ಮಾಡೋ ಕ್ರಮ ಇದೆ. ಹಾಗಾಗಿ ತುಳಸಿ ವಿಷಯದಲ್ಲೂ ಕೂಡ ತುಂಬ ನಾವು ಎಚ್ಚರಿಕೆಯನ್ನು ಅವಾಗ ನಾವು ವಹಿಸ್ತೀವಿ. ಇದೇ ಥರ ವಿಜಯದಾಸರು ತುಳಸಿಯ ಮಹಿಮೆಯನ್ನು ತಿಳಿಸ್ಲಿಕ್ಕೇನೆ ಒಂದು ಸುಳಾದಿ ಬರೆದಿದ್ದಾರೆ. ಆ ಸುಳಾದಿ ಹೇಗೆ ಅಂದರೆ ತುಳಸಿ ಸರ್ವಸ್ವ ಸುಳಾದಿ ಅಂತ ಅನ್ಬೋದು ಅದನ್ನು. ಸರ್ವಸ್ವ ಸುಳಾದಿ ಅಂದರೆ ತುಳಸಿ ಬಗ್ಗೆ ನಿಮ್ಗೆ ಏನು ಬೇಕೋ ಎಲ್ಲ ಡೀಟೇಲ್ಸ್ ಒಂದೇ ಕಡೆ ಸಿಗುತ್ತೆ ಅಂತ ಅರ್ಥ ಅದಕ್ಕೆ. ಅಷ್ಟು ಅದ್ಭುತವಾಗಿದೆ. ತುಳಸಿ ಉತ್ಪತ್ತಿ ಹೇಗಾಯಿತು, ತುಳಸಿ ಮಹಿಮೆ ಏನು, ತುಳಸಿ ಜೊತೆ ನಮ್ಮ ವ್ಯವಹಾರ ಹೇಗಿರಬೇಕು, ನಮ್ಮದು ಪೂಜೆಯನ್ನು ಹೇಗೆ ಮಾಡಬೇಕು, ಎಲ್ಲವನ್ನೂ ತಿಳಿಸುವಂಥ ಒಂದು ಸುಳಾದಿಯನ್ನು ವಿಜಯದಾಸರು ಮಾಡಿಕೊಟ್ಟಿದ್ದಾರೆ. ಇದೆಲ್ಲವನ್ನು ನಾವು ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಿದಾಗ ನಮಗೇನಾಗುತ್ತೆ? ಶ್ರದ್ಧೆ ಹೆಚ್ಚಾಗುತ್ತೆ ತುಳಸಿ ಬಗ್ಗೆ. ಶ್ರದ್ಧೆ ಹೆಚ್ಚಾದಾಗ ನಾವು ತುಳಸಿ ಹತ್ತಿರ ಹೋದಾಗ ಭಕ್ತಿ ಹೆಚ್ಚಾಗುತ್ತೆ. ಭಕ್ತಿಯಿಂದ ಪೂಜೆ ಮಾಡಿದಾಗ ದಿನನಿತ್ಯ ಇಷ್ಟು ದಿವಸ ನಾವೇನು ಕಾಟಾಚಾರಕ್ಕೆ ಮಾಡ್ತಾ ಇದ್ದೀವಿ, ಅದೇ ಪೂಜೆಯಲ್ಲಿ ಸ್ವಲ್ಪ ಶ್ರದ್ಧೆ ಸೇರಿಕೊಳ್ತು ಅಂತಂದರೆ ಎಲ್ಲೋ ಒಂದಿಷ್ಟು ಒಂದು ಕಾಳಷ್ಟು ಬರೋ ಪುಣ್ಯದ ಜಾಗದಲ್ಲಿ ನಮಗೆ ರಾಶಿ ರಾಶಿ ಪುಣ್ಯ ಬರಲಿಕ್ಕೆ ಸಾಧ್ಯ ಇರುತ್ತೆ. ಹಾಗಾಗಿ ನಾವು ಶ್ರವಣ ಮಾಡುವಂಥದ್ದು ಮುಖ್ಯ, ಹೊಸ ಹೊಸ ವಿಚಾರಗಳನ್ನು ಕೇಳಿ ತಿಳಿದುಕೊಳ್ಳುವಂಥದ್ದು ಮುಖ್ಯ. ತುಳಸಿ ಬಗ್ಗೆ ಹೇಳೋಕ್ಕೆ ತುಂಬ ರಾಶಿಯಷ್ಟು ಇದ್ದರೂ ಕೂಡ ಒಂದಿಷ್ಟು ಈ ತುಳಸಿ ಪೂಜೆಯ ಈ ದಿವನ ದಿವಸ ತಿಳಿದುಕೊಳ್ಳುವಂತಹ ಪ್ರಯತ್ನ ಮಾಡಬೇಕು ಅನ್ನೋ ಕಾರಣಕ್ಕಾಗಿ ಯಥಾಮತಿಯಾಗಿ ಸ್ವಲ್ಪ ತುಳಸಿಯ ಬಗ್ಗೆ ವಿಚಾರಗಳನ್ನು ತಿಳಿಸಿದ್ದೀನಿ. ಇದರಿಂದ ನಮ್ಮೆಲ್ಲರ ಶ್ರದ್ಧೆ ಹೆಚ್ಚಾಗಲಿ ಅಂತ ಹೇಳಿ ಪ್ರಾರ್ಥನೆ ಮಾಡಿ ಈ ಉಪನ್ಯಾಸವನ್ನು ಮುಗಿಸ್ತಾ ಇದ್ದೀನಿ. ಶ್ರೀಕೃಷ್ಣಾರ್ಪಣಮಸ್ತು.